ಹಾಯ್, ನಮಸ್ತೆ ಎಲ್ಲರಿಗೂ, welcome back to my channel. ಬರ್ರಿ ಫ್ರೆಂಡ್ಸ, ಇವತ್ತಿನ ದಿನದ ವ್ಲಾಗನ್ನು ಶುರು ಮಾಡೋಣಂತ. ಹಾಲು ತೆಗೆದು ಗ್ಯಾಸ್ ಕಟ್ಟಿ ಮ್ಯಾಗ ಇಟ್ಟಿ ನೋಡ್ರಿ. ಈ ಬ್ಲಾಗನ್ನು ಶುರು ಮಾಡಿದ್ರೆ ಅಂತ ಮತ್ತೆ ಶುರು ಮಾಡಿದೆ, ನೆನಪೇ ಇಲ್ಲ. ಮತ್ತೆ ಒಳ್ಳೆ ಫ್ರಿಜ್ನಾಗ ಉಳ್ಕೊಳಕತ್ತೀನಿ. ಹಿಂಗೆ ಆಗ್ತೈತೆ ನೋಡ್ರಿ ಒಂದೊಂದು ಸರಿ. ಈಗ ನಾಷ್ಟ ಮಾಡೀನಿ ಫ್ರೆಂಡ್ಸ್. ನಾಷ್ಟ ಏನು ಮಾಡೀನಿ ಅಂತೇಳಿ ತೋರಿಸ್ತೀನಿ. ಮುಂಜಾನೆ ಒಂಥರ ಜೀವ ಅಳದಾಗ ಹಾಕತ್ ಬಿಟ್ಟಿತ್ತು. ದಿನ ಹುಡುಗರಿಗೆ ಏಳು ಸಿಂಧು, ಏಳು ಸ್ನೇಹ, ಪಿಲ್ಲು ಅಂತೇಳಿ ಮೂರು ಜನಕ್ಕೆ ಒದರ್ದದ್ದೇ ಒದರ್ದದೇ ಆಗ್ತಿತ್ತು. ಹ್ಞೂ ಆ ಅನ್ಕೋತ ಹೇಳ್ತಿದ್ರು ಮೂರು ಹುಡುಗರು. ಒಬ್ಬರು ಇಲ್ಲ ನನ್ನ ಎಷ್ಟು ಮನೆ ಬಣ ಬಣ ಆಗುತ್ತೆ. ಆದ್ರೆ ನಮ್ಮ ಮಮ್ಮಿನೂ ನಮ್ಮ ಅತ್ತಿನೂ ಹೋದ್ರು. ನಮ್ಮ ಅತ್ತಿಗೆ ನಾ ಅತ್ತಿ ಅನ್ನಕ್ಕೆ ಹೋಗಲ್ಲ, ಎಲ್ಲರಿಗೆ ಮಮ್ಮಿನೇ ಅಂತೀನಿ ನಾನು ಅತ್ತಿದೇರಿಗೆ. ಸೊ ಕಾಕು ಬೇಕು ಎಲ್ಲ ಈ ಕಡೆ ಸೈಡ್ ಅತ್ತಿದೇರಿಗೆ ಜಾಸ್ತಿ ಅತ್ತಿ ಅನ್ನೋದು ಕಡಿಮೆ, ಕಾಕು ಅಂತಾರಂತ ಈ ಸೈಡ. ನನಗದು ಇಷ್ಟ ಆಗೋದಕ್ಕೆ ನಮ್ಮ ಮಮ್ಮಿನೇ ಅಂತೇಳಿ ಎಲ್ಲರಿಗೆ ಕರಿತೀನಿ. ಸೊ ಅವರು ಕೂಡ ಹೋದ್ರಲ್ಲ, ಇಬ್ಬರು ಹೋಗೋಣ ಮನೆ ಬಣ ಬಣ ಅಂತ ಅನ್ನಕತ್ತೈತ್ರಿ. ಸೊ ಇವಾಗ ನಾಷ್ಟ ಏನು ಮಾಡೀನಂತೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಹಾಕೊಡ್ಲಿ?
थोडं दे मला.
ಹಾಂ, ಅನ್ನ ಐತ್ರಿ ರಾತ್ರಿದು, ಎಷ್ಟಕ್ಕೊಂದ ಮಾಡಿದ್ದೆ ನೋಡ್ರಿ ಫ್ರೆಂಡ್ಸ. ಹಂಗಾಗಿ ಅದ ಉಳ್ದೈತಿ. ಹಂಗೆ ಸ್ವಲ್ಪ ಅಂದ್ರೆ ಮುಂಜಾನೆ ನಾಷ್ಟಕ್ಕಿದ ಮಾಡಿದ್ರೆ ಐತೆ ಅಂತೇಳಿ.
ए थांब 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 कर. बस बस.
ಇಷ್ಟ ಇನ್ನೊಂದು ತುತ್ತು, ಇನ್ನೂ ಒಂದೇ ತುತ್ತು ಚೋಡಾಕ್ಲಿ, ಚೋಡ ತಗೋ. ನಾಷ್ಟಕ್ಕೆ ನೋಡ್ರಿ ಸದ್ಯಕ್ಕೆ ಅವಲಕ್ಕಿ ಚೋಡ ಮತ್ತು ಒಗ್ಗರಣೆಯನ್ನ. ಹಾಲಿದ್ದು ರಾತ್ರಿಯು ಕಾಸಿನಿ. ಹಂಗೆ ಡೈರೆಕ್ಟ್ ಸಕ್ಕರೆ ಚಪ್ಪಡಿ ಹಾಕೋಣ, ಒಮ್ಮೊಮ್ಮೆ ಜಳಕ್ಕೆ ಒಡೆದು ಬಿಡ್ತೈತ್ರಿ, ಅದಕ್ಕಂತೇಳಿ ಹಾಲು ತೊಗೊಂಬಂದಾರ. ರಾತ್ರಿ ಸ್ವಲ್ಪ ಸಾರು ಐತೆ ನೋಡ್ರಿ. ಈಗ ನಾನು ಮಗಳಿಗೆ ಇಬ್ಬರು ಮನೆಗೂ ನಾಷ್ಟ ಹಾಕೋತೀನಿ, ಸ್ವಲ್ಪ ಚೋಡ. ಈಗ ಈ ಹಾಲನ್ನು ಇದ್ರಾಗ ಇನ್ನೊಂದು ಸ್ವಲ್ಪ ಹಾಕಿ ಚಾಕಿ ಇಟ್ಬಿಡ್ತೀನಿ ರೀ. ಯಜಮಾನ್ರು ಆಲ್ರೆಡಿ ನಾಷ್ಟ ಮಾಡಕತ್ತಾರ ಫ್ರೆಂಡ್ಸ್. ಇವಾಗ ನೋಡ್ರಿ ಬಕೆಟ್ನೊಳಗೆ ಎಲ್ಲ ಬಟ್ಟಿನ ಯಜಮಾನ್ರು ಸಾಬೂನು ಪುಡಿ ಮೊನ್ನೆ ಮಾಡೈತೆ ನೋಡ್ರಿ, ಸ್ವಲ್ಪ ಸೋಡಾ ಪುಡಿ, ಆಮ್ಯಾಗ ಶಾಂಪೂ, ಕೊಲ್ಗೇಟ್ ಹಾಕಿ ನೆನೆ ಇಟ್ಟಿನ್ರಿ. ನೆನೆ ಇಟ್ಟ ಮ್ಯಾಗನೇ ಎಲ್ಲ ಅರ್ಧಕ್ಕರ್ಧ ಹೊಲಸು ಬಿಟ್ಬಿಡ್ತೈತ್ರಿ. ಆಮೇಲೆ ಒಂಚೂರು ತಿಕ್ಬಿಟ್ರೆ ಚೆನ್ನಾಗಿ ಹೊಣ್ತಾವು ಎಲ್ಲ. ತಮ್ಮ ಜೀನ್ಸ್ ಪ್ಯಾಂಟ್ ತಳಗ ನೆನೆ ಇಟ್ಟಿನ್ರಿ. ಟೀ ಶರ್ಟು ಮತ್ತು ಶರ್ಟು, ಬಿಳಿ ಶರ್ಟುನು ಇಲ್ಲೇ ಹಾಕಿ ನೋಡ್ರಿ. ಇದು ಈಗ ಒಂದು ಅರ್ಧ ತಾಸರ ನೆನಿಲ್ರಿ ಫ್ರೆಂಡ್ಸ. ಅದೊಂದು ಅರ್ಧ ತಾಸು ನೆನೀಲಿ. ಆ ಅರ್ಧ ತಾಸಿನೊಳಗೆ ಮತ್ತೆ ಉಳ್ದದ್ ಬೇರೆ ಕೆಲಸ ಮಾಡಮ್. ಹಾಗೆ ಕುಂತ್ರ ಮತ್ತೆ ಮೊಬೈಲ್ ಹಿಡ್ಕೊಂಡು ಕೂತ್ನಪ್ಪ ಅಂದ್ರೆ ಯಾವ್ದನ್ನು ಕೆಲಸ ಆಗಂಗಿಲ್ಲ ನೋಡ್ರಿ. ಅದಕ್ಕೆ ಆ ಟೈಮ್ನೊಳಗೆ ಮತ್ತೆ ಇನ್ನೊಂದು ಯಾವ್ದಾದ್ರು ಒಂದು ಪಿಕ್ಚರ್, ಇದಂತೂ ಕನ್ನಡ ಪಿಕ್ಚರ್ ನೋಡೋಕೆ ಒಂಥರ ಖುಷಿ ಅನ್ಸಕತ್ಬಿಟ್ಟೈತಿ. ಪಿಕ್ಚರ್ ಹಚ್ಕೊಂಡು ಹಾಗೆ ಏನಾರ ಕೆಲಸ ಮಾಡಿದ್ರೆ ನನಗೂ ಟೈಮ್ ಹೋಗುತ್ತಾ, ಕೆಲಸನೂ ಆಗುತ್ತಾ. ಎಲ್ಲಿದಾರೆ ಇವರು? ಜನ್ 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 ರೊಕ್ಕ ಎಣ್ಸಕತ್ತಾರ ನೋಡ್ರಿ. ಅಯ್ಯಪ್ಪೋ ನೋಡ್ರಿ ಇವ ನನ್ನ ಮಗ ಏನನ ಬಂಗಾರ ಗುಂಡ ಎಟ್ಟದವ ಯಪ್ಪ ರೊಕ್ಕ ಎಟ್ಟು ಅದ್ರೊಳಗೆ ಡೀಪಾಗಿ ನೋಡ್ರಿ ಎಷ್ಟು ಎಣಸಿ ಈಗ.
ಎಷ್ಟು ಎಣಿಸಿದ್ ಎಷ್ಟದ ನಿಂಬಲ್ ರೊಕ್ಕ? ಇವಂದು ಗಲ್ಲ ಇಲ್ಲೇ ಐತ್ರಿ.
त्याचा गल्ला लाल तुझ्याकडे.
ಬೆಡ್ ಮ್ಯಾಗ ಎಣಿಸ್ಬಾರ್ದಾಗಿತ್ತು, ತಳಗ ಎಣಿಸ್ಬೇಕಾಗಿತ್ತು. ರೊಕ್ಕ ಎಣ್ಸಕತ್ತಾರೆ ಎಷ್ಟು ಗೊಳೆ ಮಾಡೀನಿ ಅಂತೇಳಿ. ಇಲ್ಲಿ ನೋಡ್ರಿ, ಈಕಿ ಗೊಳೆ ಮಾಡಿದ ರೊಕ್ಕ ನಾನೇ ಕೊಟ್ಟಿರೋ ಇರ್ತಾವೆ ಬಿಡ್ರಿ, ಇವ್ರೇನು ದುಡಿಯಕ್ಕೆ ಹೋಗಿರಂಗಿಲ್ಲ. ಪಪ್ಪನ ಕಡೆಯಿಂದು ನನ್ನ ಕಡೆಯಿಂದು. ಈಗ ಇಲ್ಲಿನ ರೊಕ್ಕ ಅದಾವಲ್ಲ ಪಿಲ್ಲೆ, ಯವ್ವೋ ದೊಡ್ಡ ದೊಡ್ಡ ರೊಕ್ಕದ ತಗೋರೇಪ್ಪ. 5 ರೂಪಾಯಿ ಕೋನು 1 ರೂಪಾಯಿ ಕೋನ್ ಐತಲ್ಲಿ. ಸ್ನೇಹಗನೇ ನಾನು ಯಾವಾಗಾರ 50 100 ಕೊಟ್ಟು ಇಟ್ಟಿರ್ತೀನಿ ರೀ. ಮೊನ್ನೆ ಕಾಯಿಪಲ್ಯ ಕಡಿಮೆ ಬಿತ್ತು, ಅಲ್ಲಿ ತೊಗೊಂಡ್ವಿ.
हे बघ मी विरा.
ಮೊನ್ನೆ ಯಾವಾಗ ಭಾಳ ರೊಕ್ಕ ಬೇಕಾಗಿತ್ತು ಅವಾಗ ಏನೈತಿ ಅದು ಗಲ್ಲ ಸ್ವಲ್ಪ ಹೊಡಿಬೇಕಾಗಿ ಬಂತು ನೋಡ್ರಿ.
तू वरती मला 10 रुपये घेऊन बसले.
ಈಗ ಹೊಸ ಗಲ್ಲ ತರಬೇಕು. ಹಾಂ,
मला 10 रुपये घेऊन बसले ही.
ಕಚ್ಚಾಡ್ಬೇಡ್ರಿ. ಈಗ ಅದು ಗಲ್ಲ ಸ್ವಲ್ಪ ಹೊಡಿದ್ವಿ ಫ್ರೆಂಡ್ಸ್, ಅದಕ್ಕೂ ಎಮರ್ಜೆನ್ಸಿ ಬೇಕಾಗಿತ್ತು. ಹೊಸ ಗಲ್ಲ ಮಗಳಿಗೆ ತಂದು ಕೊಡಬೇಕು. ಇದು ಪಿಲ್ಲೊಂದು ಇದು ಡುಸ್ ಗಲ್ಲ ರೀ ಇದು. ಏತಪ್ಪ ಅದನ್ನ ಏತು ಏತು ಇದು ಈ ಕಡೆ ಹಾಕಕ್ಕೂ ಐತಿ, ಈ ಕಡೆ ತೆಗಿಯಕ್ಕೂ ಐತಿ.
ए, झालं सगळं आहे.
ಇದು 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 ಡೂಪ್ಲಿಕೇಟ್ ಗಲ್ಲ ರೀ ಇದು, ಒರಿಜಿನಲ್ ಇಲ್ಲ ಇದು.
ते झालं इथं काढायचंय.
ಕಾಡಾಚೆನೆ ಪಕ್ತ ಗಾಲೈಚ ಮ್ಯಾಗ ಹಾಕೋದೈತ್ರಿ, ಕೆಳಗೆ ಈ ಥರ ತೆಗಿಯೋದೈತಿ. ಇದು ಡಮ್ಮಿ ಗಲ್ಲೆ ರೀ, ಪಿಲ್ಯಂಗೆ ತಕ್ಕಂಗೆ ಐತಿ ನೋಡ್ರಿ ಫ್ರೆಂಡ್ಸ್ ಅದು ಗಲ್ಲೆ. ಹೌದಿಲ್ಲಪ್ಪಾಜಿ? ಈಗ ಇಬ್ರು ಎಣಿಸ್ರಿ, ಎಷ್ಟು ತೆಗ್ಯಾವ ನನ್ ಕೌಂಟ್ ಮಾಡಿ ಹೇಳ್ರಿ, ಬರೋಬ್ಬರಿ ಲೆಕ್ಕ ವಾಪಸ್ರಿ. ಈ ಹುಡುಗಿನ ಸೀರಿಯಸ್ ಆಗಿ ಎಣ್ಸಕತ್ತಾಳ್ರಿ ನೋಡ್ರಿ. ಏನಾರ ಏನಾರ ಒಂದು ಮಾಡ್ಕೋತ ಟೈಮ್ ಇದು ಮಾಡ್ತಾರೆ ನನ್ನ ಮಕ್ಕಳು. ಕರೇನೆ ಭಾಳ ಇನ್ನೋಸೆಂಟ್ ಇದಾರೆ. ಈ ಥರದ್ದು ಮಕ್ಕಳು ಈಗಿನ ಕಾಲದಾಗ ಸಿಗೋದು ಭಾಳ ಅಂದ್ರೆ ಭಾಳ ಕಡಿಮೆ. ಅಂದ್ರೆ ಒಂದೊಂದು ಸರಿ ನನ್ನ ಕೆಲಸ ನಂದು ಏನೋ ಟೆನ್ಷನ್ದೊಳಗೆ ಮಕ್ಳಿಗೆ ಒಮ್ಮೊಮ್ಮೆ ಸಿಟ್ಟು ಮಾಡ್ತೀನಿ ನಾನೇ. ಬಟ್ ಹಂಗೆ ನೋಡೋಕೆ ಕೂತ್ರ ಬೆಟರ್ ರೀ ನನ್ನ ಮಕ್ಕಳು. ತುಳಸಿ ಗಿಡ ನೋಡ್ರಿ, ಇಲ್ಲೊಂದು ಸ್ವಲ್ಪ ಬಿಸಿಲಿಗೆ ಇಟ್ಟೈತಿ. ಅಂದ್ರೆ ಬಿಸಿಲು ಬಡಿಲಿಕ್ಕಂದ್ರೂ ಬರಂಗಿಲ್ಲ ಅಂತ ತುಳಸಿ. ಅದಕ್ಕೆ ಒಂದು ಎರಡೆರಡು ತಾಸು ಇಲ್ಲಿ ಗ್ಯಾಲ್ರ ಬಿಸಿಲು ಬರ್ತೈತ್ರಿ. ಅಲ್ಲಿ ಇಟ್ಟು ಜಗಿನೇ ಬರಂಗಿಲ್ಲ ಅಂತೇಳಿ ಇಲ್ಲಿ ಸೈಡಿಗೆ ಎತ್ತಿ ಇಡಬೇಕಾಗ್ತೈತಿ ನೋಡ್ರಿ. ಒಂದು 2 ತಾಸು ಅಂದ್ರೆ ಮತ್ತೆ ಅದಕ್ಕೆ ಒಂದು ಚೈತನ್ಯ ಬಂದಂಗೆ ಆಗ್ತೈತಿ ನೋಡ್ರಿ ಫ್ರೆಂಡ್ಸ. ಅಲ್ಲಿ ಎದುರುಗಡೆ ಆಂಟಿ ಮನೆ ನೋಡ್ರಿ, ಎಷ್ಟು ಚೆನ್ನಾಗಿ ಬೆಳ್ದೈತಿ ಇದು. ಏನಂದ್ರೆ ತುಳಸಿ ಗಿಡ. ಬಟ್ ಅಲ್ಲಿ ಒಂಚೂರು ಬಿಸಿಲು ಬರ್ತೈತ್ರಿ. ನನಗೆ ಆ ಕಡೆ ಇಡ್ಬೇಕಂದ್ರೆ ಅಲ್ಲಿ ಪಿಲ್ಲೊಂದು ಹಾಸಿಗೆದೆಲ್ಲ ಮುಂಜಾನೆದಲ್ಲಿ ಸ್ವಲ್ಪ ಬಿಸಿಲು ಬರ್ತದಂತೇಳಿ ಈ ಭಾಗದಾಗ ಬಿಸಿಲು ಏನು ಬರಂಗಿಲ್ಲ ರೀ, ಆ ಕಡೆನೇ ಬರ್ತೈತಿ ಇಷ್ಟೇ. ಈಗ ಇದೊಂದಿಷ್ಟು ಅರ್ಧ ಬಂದ್ರೆ ಆಯ್ತು ನೋಡ್ರಿ, ಇನ್ನು ಅರ್ಧ ನೆರಳೇ ಇರ್ತೈತಿ ಎನಿ ಟೈಮ. ಆ ಕಡೆ ಬಿಸಿಲು ಬೀಳ್ತೈತಿ, ಹಾಸಿಗೆ ಒಣಗ್ತಾವ ಅಂತೇಳಿ ಪಟಕ್ಕನಂಗೆ ಅಲ್ಲೇ ಹಾಕ್ಬಿಡ್ತೀವಿ ಮುಂಜಾನೆ ಎದ್ದು. ಈ ಕಡೆ ಹಾಕಿದ್ರೆ ಉಪಯೋಗ ಇಲ್ರಿ, ಲಗೂಟ ಆರಂಗಿಲ್ಲ. ಅದಕ್ಕೆ ನಾನು ಆ ಕಡೆ ಕಟ್ಟಿಗೆ ಹಾಕಕ್ಕೆ ಹೋಗಲ್ಲ, ಅಲ್ಲಿ ಹಾಸಿಗೆ ಮಕ್ಕೊಂಡು ಎದ್ದು ಇರ್ತಾವು, ಮತ್ತು ಅಲ್ಲೇ ತುಳಸಿ ಗಿಡ ಯಾಕೆ ಇಡಬೇಕು, ಸರಿ ಅಲ್ಲಲ್ಲ ಅಂತೇಳಿ ಕೇಸಿ ನಾನು ಈ ಸೈಡನ್ನೇ ಇಡ್ತೀನಿ ರೀ. ಹಿಂಗೆ ಬಿಸ್ಲಿಗೆ ಇಡ್ತೀನಿ ನೋಡ್ರಿ. ಒಂದೊಂದಂತರೂ ಮನೆ ಒಳಗನೆ ಇಟ್ಟಿರ್ತಾರೆ, ಎಷ್ಟು ಚೆನ್ನಾಗಿ ಬರ್ತಾವು. ಇದು ಏನೋಪ್ಪ ಫ್ರೆಂಡ್ಸ್ ನೋಡಮ್ಮಂತ. ಇದು ಈಗೀಗ ಹೊಚ್ಚಿಗೆ ಕತ್ತೈತ್ರಿ. ಶೇಂಗಾ ಫ್ರೆಂಡ್ಸ, ಈ ಶೇಂಗಾನ ಸೈಡಿಗೆ ಹುರಿದು ತೆಗೆದಿಟ್ಟು ನೋಡ್ರಿ. ಹಂಚಿನ ಸ್ವಲ್ಪ ಬಿಸಿ ಇತ್ತು, ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಥರ ಆಗ್ತಾವೆ ಅಂತೇಳಿ ಇದ್ರೊಳಗೆ ಇಟ್ಟಿದ್ದೆ. ಈಗ ಹಂಚನು ಕೂಡ ಆರೈತೆ ನೋಡ್ರಿ. ಈ ಥರ ಹುರಿದೀನಿ ಫ್ರೆಂಡ್ಸ್. ಇವು ಸ್ವಲ್ಪ ಶೇಂಗದ ಚಟ್ನಿ, ಸಾರಿ, ಸರಿ ರೀ, ಶೇಂಗಾ ಚಟ್ನಿಗೆ ಮಸ್ತ್ ಆಗ್ತೈತಿ. ಈ ಥರ ಎಲ್ಲೋ ಕಲರ್ ಥರ ಬರ್ಬೇಕು ನೋಡ್ರಿ, ಬ್ರೌನ್ ಕಲರ್ ಅಂತಾರಲ್ಲ ಆ ಥರ ಬರ್ಬೇಕು. ಸ್ವಲ್ಪ ರೊಟ್ಟಿನೂ ಮಾಡ್ಕೊಂಡೆ ನೋಡ್ರಿ. ರೊಟ್ಟಿ ಮಾಡಿ ಅದ ಹಂಚಿನ ಮ್ಯಾಗ ಹುರ್ದು ಬಿಟ್ಟಿನಿ ರೀ. ಕಬ್ಬಿಣದ ಹಂಚು ಇಟ್ಟಿದ್ನಲ್ಲ, ಅದ ಹಂಚಿನ ಮ್ಯಾಗ ಶೇಂಗಾ ಹುರ್ದೀನಿ. ರೊಟ್ಟಿನೂ ಆಗ್ಯಾವ. ಈ ಥರ ಮುಚ್ಚಿಟ್ರೆ ಮೆತ್ತಗಿರ್ತಾವೆ ರೀ. ನಿನ್ನೆ ಚಪಾತಿ ನೋಡ್ರಿ, ನಿನ್ನೆ ಯಾರೂ ಜಾಸ್ತಿ ನೈಟ್ ಊಟನೇ ಮಾಡಲಿಲ್ಲ. ಪಿಲ್ಲುನು ಮಕ್ಕೊಂಡಿದ್ದ, ಸ್ನೇಹನು ಚಪಾತಿ ಉಂಡಿಲ್ಲ, ಬರೀ ಅನ್ನ ಉಂಡ್ಲು. ಹಂಗಾಗಿ 3 ಚಪಾತಿ ಉಳ್ದಾವು. ಸಾಯಂಕಾಲಕ್ಕೆ ಅದನ್ನ ಮುರಿಗಿರಿ ಏನಾದರೂ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡಿನಿ. ಶೇಂಗಾನು ಈ ಥರ ಆಗ್ಯಾವು. ಮಸ್ತ್ ಎಷ್ಟು ಚಂದ ತಗುಟಿ ಬಿಸ್ತಾವ ನೋಡ್ರಿ ಫ್ರೆಂಡ್ಸ್, ಅಷ್ಟು ಚಂದ ಉರಿಬೇಕಾಗತ್ತೆ ನೋಡ್ರಿ. ಸಣ್ಣ ಉರಿ ಇಟ್ಟು ಹುರ್ದೀನಿ ರೀ, ತೊಗಟೆಲ್ಲ ಬಿಚ್ಚಾವು. ನೋಡಿದ್ರೆ ಬಿಸಿಲಿಗೂ ಒಣಗಿಸಿಲ್ಲ. ಹಂಗೆ ಕ್ಯಾಬೇಜ್ ಪಲ್ಯ ಮಾಡಿ ನೋಡ್ರಿ ಫ್ರೆಂಡ್ಸ್. ಸದ್ಯಕ್ಕೆ ನೀರು ಹಚ್ಚಲಾರ್ದ ಸ್ವಲ್ಪ ಟಮಾಟಿ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಉಪ್ಪು, ಅರಿಶಿನ ಹಾಕಿ ಸದ್ಯಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮ್ಯಾಗ ಈ ಥರ ಮುಚ್ಚಿನ್ರಿ. ತಾನೇ ಎಣ್ಣೆ ಒಳಗನೆ ಇದಾಗ್ತೈತಿ. ಹಂಗೆ ಅನ್ನನೂ ಕೂಡ ಆಗೈತೆ ನೋಡ್ರಿ ಫ್ರೆಂಡ್ಸ. ಮತ್ತು ಈ ಕಡೆ ಏನೈತಿ ಶೇಂಗಾ ಹುರ್ಕೊಂಡೀನಿ ರೀ. ಇವನು ಚೆನ್ನಾಗಿ ಹುರ್ದವ್ರಿ ಫ್ರೆಂಡ್ಸ. ಇವು ಪುಡಿಗ್ರಿ, ಶೇಂಗದ ಪುಡಿ ಇಲ್ಲ ಶೇಂಗದ್ದು ಉಂಡೆ ಮಾಡಕ್ಕೆ ಬರ್ತಾವ್ರಿ ಇವು. ಹಂಗಾಗಿ ಈ ಕಡೆ ಸೈಡಿಗೆ ಇವು ನೋಡ್ಕೊಂಡಿನಿ, ಆ ಕಡೆ ಅವು ನೋಡ್ಕೊಂಡಿನಿ. ರೊಟ್ಟಿ ಮಾಡೋಣ ಹಂಗೆ ಗ್ಯಾಸಿಂದ ಅಲ್ಲಿದಲ್ಲೇ ಸ್ವಲ್ಪ ಅದು ಹಿಟ್ಟಿಂದ ಇದು ಇರುತ್ತಲ್ಲ ಒರೆಸ್ಕೊಂಡಿನಿ. ಈ ಸದ್ಯಕ್ಕೆ ಈ ಥರ ಐತಿ ಗ್ಯಾಸಿನ ಕಟ್ಟಿ ಆಕಾರ. ಇಲ್ಲ ಸ್ವಲ್ಪ ಬಾಂಡೆ ಬಿದ್ದಾವೆ ನೋಡ್ರಿ, ಸ್ವಲ್ಪ ಅದಾವು, ಜಾಸ್ತಿ ಏನು ಬಾಂಡೆನೂ ಇಲ್ಲ. ಹಾಲಿದ್ದು ಹಾಲು ಕಾಸಿನಿ. ಅನ್ನನೂ ಕೂಡ ಆಯಿತು, ಬಂದ್ ಮಾಡಿಬಿಡ್ತೀನಿ ರೀ ಫ್ರೆಂಡ್ಸ್. ಅನ್ನ ಹಳೈತ್ರಿ. ಈ ಪಲ್ಯನ ಸ್ವಲ್ಪ ಇದು ಎಣ್ಣೆಗ ತಾಳ್ಸಕತ್ತೀನಿ ನೋಡ್ರಿ. ಸ್ವಲ್ಪ ಕ್ಯಾಬೇಜ್ ಹಿಂಗೆ ಒತ್ತಿದ ಒತ್ತಿದಂಗೆ ಆಗ್ಬೇಕ್ರಿ, ತಿನ್ನಕ್ಕೆ ಟೇಸ್ಟ್ ಭಾಳ ಇರ್ತೈತಿ. ಹಂಗಾಗಿ ಅವಾಗ ಅವಾಗ ಒಂದು ಸ್ವಲ್ಪ ಈ ಥರ ಕೈ ಆಡ್ಸ್ಕೊಂತ ಇದ್ರೆ ಎಣ್ಣೆಗನೆ ಮೆತ್ತಗಾಗ್ಬಿಡ್ತೈತ್ರಿ. ಒಂದು ತಾಸು ಆಗೈತ್ರಿ ಅದೇ ಬಿದ್ದೋ ಮತ್ತು ಈಗ ಸರಿ ಚಿಡ್ಗಸ್ ನಿಂದ್ರಬೇಡ, ಖಾಲಿ ಅದಾವು. ಈಗ ಎಲ್ಲ ನೆಂದ ನೋಡ್ರಿ ಫ್ರೆಂಡ್ಸ ಮನಾರ. ಇದನ್ನ ಕಾಲಿಲೇ ತುಳಿದ್ರು ಹೊರಗೆ ಸ್ವಚ್ಛ ಆಗ್ಬಿಡ್ತಾವ್ರಿ. ಆದ್ರೆ ಇವು ಉಟ್ಕೊಂಡ್ ಅರಿಬದಾವು. ಹಾಸಿಗೆ ಬಿಸ್ಗಿ ಭಾಳ ಹೊಲಸಾಗಿತ್ತಪ್ಪ ಅಂದ್ರ ಕಾಲಿಲೆ ಕಚ್ಚ ಪಚ್ಚ ತುಳಿಬಹುದು ನೋಡ್ರಿ. ಈಗ ಇದನ್ನ ಒಗದ್ ಬಿಡ್ತೀನಿ ಫ್ರೆಂಡ್ಸ್. ಸಾಬೂನು ಸ್ವಲ್ಪ ಉಳಿದಿತ್ತು, ಬಾಂಡೆ ತಿಕ್ಕಿಟ್ಟಿಟ್ಟಾರ, ಹಂಗಾಗಿ ಹೊಸ ಸಾಬೂನ ತೊಗೊಂತೀನಿ ಸದ್ಯಕ್ಕ. ಯಾವ ಕಲರ್ ಬಿಡವಿಲ್ರಿ, ಹಂಗಾಗಿ ಏನು ಅನ್ಸಂಗಿಲ್ಲ. ಕಲರ್ ಬಿಡವಿದ್ರೆ ಹೈರಾಣ ಆಗುತ್ತೆ, ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವ ನೋಡ್ರಿ.
त्याच्या खाली आहे ग, ते ब्रशच्या खाली आहे साबण.
ಏನು ಸಣ್ಣದೈತಿ ಬಿಡು, ಇದಾಗೈತಿ, ಬಾಂಡೆ ತಿಕ್ಕಕ್ಕೆ ಇಟ್ರು ಬರ್ತೈತಿ. ಬಡ ಬಡ ಅರ್ಬಿ ಒಗದ್ ಬಿಡ್ತೀನಿ.
ಎಷ್ಟು ಸ್ವಚ್ಛ ಮಾಡಿದ್ರಿ ಬಕೆಟ್ಗಳು ರೀ. ಇದು ವೈಟ್ ಕಲರ್ ಪರವಾಗಿಲ್ಲ, ಎದ್ದು ಬರಲ್ಲ. ಬ್ಲ್ಯಾಕ್ ಕಲರ್ ಐತ್ರಿ, ಅಲ್ಲಿನೂ ಬೋರಿ ನೀರ ಬಿಡ್ತಿದ್ರಲ್ಲ, ಎಷ್ಟು ತಿಕ್ಕಿದ್ರು ವೈಟ್ ವೈಟ್ ಹಂಗೆ ಉಳ್ಕೊಂಡ್ಬಿಡ್ತಾವ ನೋಡ್ರಿ ಗಲೀಜ್. ಊಟ ಇನ್ನ ತಿಕ್ಲಾರ್ದ ಕೈಲಿ ಇದು ಮಾಡಿದ್ರೆ ಬೇಸಿ, ಸಾಬೂನ್ ತಗೊಂಡ್ ತಿಕ್ಕಿದ್ರೆ ಮತ್ತಿಟ್ಟು ಬೆಳಗದಂಗ ಆಗ್ಬಿಡ್ತಾವ. ಓಕೆ ಫ್ರೆಂಡ್ಸ, ಬಡ ಬಡ ಇಷ್ಟು ಒಗ್ಯಾಣ ಹೋಗೋದು ಸಿಗ್ತೀವಿ.
लावली आहे.
ಏನ್ ಹೇಳಪ್ಪ ಪಿರದಿ ಚಾಲು ಆಯ್ತು ನೋಡ್ರಿ.
दीदी, दीदी, बाहुलीच्या कानाला शंभूर लावली आहे.
ನೈ ರೇ ಗಪ್.
बघ, परत हसाली.
<laughs> ಬರೇ ಪಿರದಿ ಅಕ್ಕದೇರ್ದವು. ಇಷ್ಟು ದಿನ ಪಿರದಿ ಹೇಳ್ತಿದ್ದೀನಿ ರೀ, ಇಬ್ರು ಇದ್ರೆ. ಈಗ ಹೋಗಾಳೆ, ಈಗ ಒಬ್ಬೇಕದ ನೋಡ್ರಿ. Cute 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 ಮೆತ್ತ ಹೋಗದ ನೋಡ್ರಿ ಪಿಲ್ಲನ್ಗನ್ನು ಕಪ್ಪಳಗ ಮೆತ್ತ ಹೋಗ. ಇಬ್ರು ಒಂದೇ ಟಿ ಶರ್ಟ್ ಹಾಕೊಂಡಾರ ನೋಡ್ರಿ.
पॅन्ट दुसरं.
ಸೇಮ್ ಟು ಸೇಮ್ ಈ ಥರದ ಟಿ ಶರ್ಟ ಬ್ಲ್ಯಾಕ್ ಕಲರ್. ಈಕಿಗೆ 3/4 ತಂದಿದ್ದೀನಿ ರೀ, ಇವನಿಗೆ 3/4 ತಂದಿದ್ದೆ.
3-4. मी
ಸಿಂಧು ಹೋಗಳ ಏನು ಅನ್ಸಕತ್ತದ ನಿಮಗೆ?
बोर.
ಆ ಪಿಲ್ಲೆ?
बोर.
ಬೋರ್ ಹಾಕತ್ತದ. ಮತ್ತ?
अळे अळे.
ಒಗ್ಯಾಣನ ಅದು ನೋಡ್ರಿ ಫ್ರೆಂಡ್ಸ, ನನ್ನೂನು ಒಗೆದು ಇಲ್ಲಿ ಇಟ್ಟಿನಿ ರೀ ಶರ್ಟ್ಗಳು, ಡೈಲಿ ವೇರಿಂದು ಅವೆಲ್ಲನೂ. ಪ್ಯಾಂಟ್ಗಳು ಅಲ್ಲಿ ಒಳಗಡೆ ಹಾಕೀನಿ, ಜೀನ್ಸ್ ಪ್ಯಾಂಟ್ಗಳು ಇಲ್ಲಿ ಹಾಕೀನಿ ರೀ. ಹಾಗೇನೆ ಲಾಸ್ಟಿಗೆ ನಾನು ಮತ್ತೆ ಜಳಕ ಮಾಡಿ ಅರ್ಬಿ ಎಲ್ಲ ಒದ್ದೆ ಆಗೈತೆ ನೋಡ್ರಿ. ಬ್ಯಾಸ್ಗಿ ಬೆವ್ರು ಬಿಟ್ಟಂಗೆ ಆಗ್ತೈತಿ, ಅದಕ್ಕಂತೇಳಿ ಮತ್ತೊಮ್ಮೆ ಸ್ನಾನ ಮಾಡ್ಕೊಂಡೆ. ಮತ್ತು ಒಂದು ನೈಟಿ ಹಾಕೊಂಡಿದ್ದು ನೋಡ್ರಿ, ಅದನ್ನು ಕೂಡ ಹಾಗೆ ಹಿಂಡಿ ಹಾಕಿ ನೋಡ್ರಿ ಇಲ್ಲಿ. ಸೊ ಒಣಾಕ್ಬೇಕು ಅವನ್ನೆಲ್ಲನೂ. ಮತ್ತು ಒಂದು ಬಕೆಟ್ ನೀರನ್ನು ತುಂಬಿಟ್ಟು ನೋಡ್ರಿ, ಬಕೆಟ್ ನೀರು ತುಂಬಿಟ್ಟಿನಿ. ಇದೊಂದು ಬಕೆಟ್ನಾಗ ಅರಿಬಿದಾವು. ಈಗ ಇವನು ಒಯ್ದು ಒಣಕಮ್. ಅದೊಂದು ನೆಲ ಒರ್ಸೋದ್ರಿ, ಹಂಗೆ ಇದ್ರೊಳಗೆ ಹಾಕೊಂಡು ಬಂದಿ ನೋಡ್ರಿ ಫ್ರೆಂಡ್ಸ. ಪ್ಯಾಂಟ್ಗಳು ಇನ್ನೂ ಸ್ವಲ್ಪ ನೀರು ಇಳಿಯಕತ್ತವ್ರಿ, ನೀರು ಇಳೀಲಿ. ಹಂಗೆ ತಂದು ಹಾಕಿದ್ರೆ ಇಲ್ಲಿ ಕೆಳಗಡೆ ಅಡ್ಡಾಡ್ತಿರ್ತಾರ, ಮಂದಿಗೆ ತೊಂದರೆ ಕೊಡೋದು ಬೇಡ, ಅದು ಚಲೋನೂ ಅಲ್ಲ. ಅರ್ಬಿ ನೀರ ಮೈಮ್ಯಾಗ ಬೀಳೋದ್ರಿಂದ ಸರಿ ಅಂತ ಅನ್ಸಂಗಿಲ್ಲ. ಅದಕ್ಕಂತೇಳಿ ನಾ ಏನು ಮಾಡಿದ್ದೀನಿ ರೀ, ಇನ್ನು ಅಲ್ಲೇ ಹಾಕೀನಿ. ಫುಲ್ ನೀರು ಇಳಿಯೋದು, ಎಷ್ಟು ಹಿಂಡಿದ್ರು ಸ್ವಲ್ಪ ಜೀನ್ಸ್ ಪ್ಯಾಂಟ್ನಾಗ ನೀರು ಬಿದ್ದೇ ಬೀಳ್ತಾವು. ಅದಕ್ಕೆ ಕೆಳಗಡೆ ಇರೋದ್ರಿಂದ ಯಾವ ಕಡೆ ಹಾಕಿದ್ರು ಮಂದಿ ತಳಗ ಅಡ್ಡಾಡ್ತಾರ. ಸೊ ಇನ್ನೊಬ್ರಿಗೆ ತೊಂದರೆ ಕೊಡೋದು ಬೇಡ. ಇದು ಅದ್ರಾಗ ಅಪಾರ್ಟ್ಮೆಂಟ ನಡೆಯಂಗಿಲ್ಲ ರೀ ಆ ಥರದ್ದೆಲ್ಲ ಕೆಲಸ ಕೆಟ್ಟ ಕೆಲಸ ಅಂತ ಹೇಳಿ ಅನ್ಕೋತೀನಿ. ಕೆಲವೊಮ್ಮೆ ಮ್ಯಾಲಿಂದ ಏನಾದರೂ ಹಾಕಿರ್ತಾರ, ನೀರು ಇಲ್ಲೆಲ್ಲ ಬೀಳ್ತಿರ್ತಾವು. ನಾವ ಮನ್ಸಿನೇ ಬೈಕೊಂತೀವಿ, ನಮ್ಮನ್ನ ನೋಡಿ ಇನ್ನೊಬ್ರು ಬೈಕೋಬಾರ್ದಲ್ಲ, ಅದಕ್ಕಂತೇಳಿ. ಗೊತ್ತಾಗಂಗಿಲ್ಲ, ಮುದ್ದಮ್ ಹಾಕ್ತಿರಂಗಿಲ್ಲ. ನಿಮ್ಗೆ ಇನ್ನೊಬ್ರು ಹೇಳೋ ಹುಷಾರಾಗೋದಕ್ಕಿಂತ ನಾವ ಮೊದಲು ತಿಳ್ಕೊಂಡು ಹುಷಾರಾಗ್ಬಿಡ್ಬೇಕು ನೋಡ್ರಿ. ಮಸ್ತ್ ಅರಿ ಬಂದ್ರೆ ಇಷ್ಟು ಚೆನ್ನಾಗಿ ಬಂದಿದಾವ್ರಿ, ಇಷ್ಟು ಚಲೋ ಸ್ವಚ್ಛ ಆತಾವಂದ್ರ ಎಷ್ಟು ಅರ್ಬಿ ಇದ್ರು ಬೇಸರ ಆಗಲ್ಲ. ಬೇಸರ ಆಗೋದೇನು, ಯಜಮಾನ್ರು ಅಷ್ಟು ಅರಿವಿ ಬಿದ್ದೇ ಬೀಳ್ತಾವ್ರಿ ಎರಡೆರಡು ದಿವ್ಸಕ್ಕೊಮ್ಮೆ. ಬ್ಯಾಸ್ಗೆಲ್ಲ ಬೆವರು, ಹಂಗಾಗಿ ನಾನಾ ತೆಗೆದು ಬಿಡ್ತೀನಿ ಅರ್ಬಿ ಒಗ್ಯಾಕ.
ಒಂದು ಬಟನ್ ಹಾಕ್ಬಿಡ್ತೀನಿ ರೀ ಇಲ್ಲಿ, ಬಿದ್ದು ಬಿಡ್ತಾವ. ಈಗೇನು ಒಣಗ್ತಾವ್ರಿ ಫ್ರೆಂಡ್ಸ್, ಒಂದು ತಾಸ್ನ್ಯಾಗ ಒಣಗ್ತಾವ. ಅರಿಬಿ ಅಂತರೂ ಟೈಮ ಹಿಡಿಯಂಗಿಲ್ಲ ರೀ ಅರಿಬಿ ಒಣಗಕ್ಕೆ. ಒಂದ್ರ ಮ್ಯಾಗ ಒಂದು ಹಾಕಿದ್ರು ಪರವಾಗಿಲ್ಲ. ಇನ್ನು ಅವು ಅದಾವಲ್ಲ, ಅವನ್ನೆಲ್ಲ ಈ ಕಡೆ ಹಾಕ್ತೀನಿ ರೀ, ಗಾಳಿಗೆ ಹಾರ್ಕೊಂತಾವು. ಅದೊಂದು ಸಿಂಕ್ ಒಂದು ಹೊಡೆದೈತಿ, ಅದನ್ನ ಒಯ್ದು ಹಾಕ್ರಿ ಹಾಕ್ರಿ ಅನ್ನತ್ತೀನಿ. ನೀ ಯಾಕಡೆ ನೋಡತ್ತಿ ವಿಡಿಯೋ, ಯಾಕಡೆ ಮಾಡತ್ತಿ ಕಾಣ್ಸಕತ್ತೀನಿ ನಾನು? ಯಾಕಡೆ ನೋಡ್ಕೊತ ಮಾಡಬೇಡ ನೀನು, ಒಳ್ಳೆ ನಂಗೆ ಡಿಲೀಟ್ ಮಾಡಕ್ಕೆ ಹಚ್ಚಬೇಡ ನೀನು. ಎಷ್ಟೋ ಸರಿ ಹಿಂಗಾಗಿರ್ತೈತಿ, ಯಾಕಡೆ ನೋಡ್ಕೋತ ಸುಮ್ಮನೆ ಹಿಂಗೆ ಹಿಡಿದು ಬಿಟ್ಟಿರ್ತಾಳ. ಅದು ಯಾಕಡೆ ಧ್ಯಾನದಾಗ ನಾನು ಮಾತಾಡಿರ್ತೀನಿ, ಅದು ವಿಡಿಯೋ ಮತ್ತೆ ನಾನು ಡಿಲೀಟ್ ಮಾಡ್ಬೇಕಾಗ್ತೈತಿ. ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ಡೈಲಿ ರೂಟೀನ.
अगं खाली का सांडाली?
ಇರಲಿ, ಈಗ ಒಂದು ಬಾದ್ಲಿ ತೊಗೊಂಡು ಬಂದು ತೊಳೆದು ಬಿಡ್ತೀನಿ ರೀ ಗ್ಯಾಲ್ರಿ. ಈ ಹುಡುಗರು ಕೂಡ ಹಾಗೇ ಇಲ್ಲ. ಮೊನ್ನೆಗೆ ಯಾವಾಗ ಒಮ್ಮೆ ತೊಳೆದಿದ್ನೆ, ಸಿಂಧು ಬಂದ್ಮ್ಯಾಗ ತೊಳ್ದೀನಿ. ಮತ್ತಾದ್ರೂ ಸುಮ್ಮನೆ. ಓ ಕಾಕಾ, आणलं का नाही लिक्विड? तसंच सांगा लागलो सारखा. ते उरलेलं तरी करा की, ते भिंतीला तो हे तरी लावा. लिक्विड राहू दे, ते भिंती चिरले ना ते तरी करा. खिडकीचा पण तुम्ही असंच केलं, अजून असंच बसले बघा. हा म्हणले की सकाळी फोन केले होते नी, वाटत ते म्हणले तुम्हीच करत नाही, मालकाचा सोडा. ते खिडकी असंच केलं, आमचं एक काम सुद्धा तुम्ही केलं नाही. सगळ्यांचं केलं, आमचंच केलं नाही का? ಅದು ಗಾಡಿ ಚೀರ್ ಬಿದ್ದೈತೆ ನೋಡ್ರಿ. ಬಿಲ್ಡರ್ಗೆ ಹೇಳೀವಿ ಕಳಿಸ್ತೀನಂದರ, ಅವರು ಮಾಡಾರ ಇಲ್ಲೇ ಅದಾರ, ಒಟ್ಟು ಬರೋಕ್ ತಯಾರಿಲ್ಲ ನೋಡ್ರಿ ಫ್ರೆಂಡ್ಸ್. ಹಿಂಗೆ ಮಾಡ್ತಾರೆ, ಏನು ಮಾಡ್ತೀರಿ? ಓಕೆ, ಎಲ್ಲ ಒಗ್ಯಾಣ ಹಾಕಿ ಸಿಗ್ತೀನಿ.
बघ, मी सांगितलं ना. बापा. यम यम यम.
ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡತ್ತಿದ್ದೀವಿ ರೀ ಮೊಬೈಲ್ ನೋಡ್ಕೊತ. ಯಜಮಾನ್ರು ಕೂಡ ಬಂದ್ರು ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಊಟ ಮಾಡೋದು ನೋಡ್ರಿ.
आता बघ मी काय पप्पाचं लॉक मला सांगितले पप्पा. सांगू का? 11706. पिल्ल्याला सांगू नको मग.
ಹ್ಞೂ ನಡಿಯವ, ಎಲ್ಲ ಅಡುಗೆ ತಳಗಿಟ್ಟು ನಡಿ ಬಂದೆ ನಾನು. ಚಟ್ನಿ ಬಿಟ್ನಿ ಎಲ್ಲ ತಳಗಿಡು.
मी आंबाचा रस करतो.
ರೊಟ್ಟಿ ಮಾಡಿ ಅದ್ರ ಕೂಡ ರಸಲಾಗಲ್ಲ, ಸಂಜೆ ಮಾಡಿ ಮಾಡ್ತೀನಿ.
पिल्लू असंच फुल आंबा केलं.
ಏ ಊಟ ಮಾಡೀಗ, ಊಟ ಮಾಡು.
पाडला का ना?
ಈ ಉಣದಿತ್ತಿಲ್ಲ ನೋಡ್ರಿ, ಎಂತ ತೊಗೊಂಡ ನಮ್ಮ ಮಾವಿನ ಹಣ್ಣು. ಲೇ ಲೇ ಕೃಷ್ಣ, ಕೃಷ್ಣನ ಕರಿ. ಮಾವಿನ ಹಣ್ಣು ತಿನ್ನಗಿದ್ರೆ ಮೊಬೈಲ್ ಮುಟ್ಟಂಗಿಲ್ಲ. ನಡಿ, ಈಗ ನಾನು ಇದ್ರೊಳಗೆ ಲಾಗ್ ಹಚ್ಚಿಡ್ತೀನಿ ರೀ ಫ್ರೆಂಡ್ಸ್. ಇದು ನಮ್ಮ ಪಿಲ್ಲುಂದು ಫೋಟೋ ನೋಡ್ರಿ, ನೋಡ್ರಿ ಹೆಂಗದ ನೋಡ್ರಿ. ಕೃಷ್ಣ ಒಂದು 9 ಇನ್ನೂ ಬರ್ತಡೇ ಆಗಿದ್ದಿಲ್ಲ ರೀ.
ಮತ್ತೆ.
मला लागलं होतं ना.
ಒಂದು 9 ತಿಂಗ್ಳದ ಇದ್ ನಾನು ನೋಡ್ರಿ. ಅಲ್ಲಿ ಗುಡಿಯಾಗ ನಮ್ಮದು ಗುಡಿ ಪೂಜೆ ಬಂದಿತ್ತು ರೀ, ಅವಾಗ ಆಡಕ್ಕೆ ಹೋಗಿ ಇಲ್ಲಿ ಬಡ್ಸ್ಕೊಂಡಿದ್ದ. ಅದು ಇನ್ನೂ ಇಟ್ಟಾರ ನೋಡ್ರಿ ನಮ್ಮ ಯಜಮಾನ್ರು.
तुझा.
ನೋಡ್ರಿ, ನಮ್ಮ ಬ್ಲಾಗ್ ಚಾಲು ಮಾಡೋಣ ಸದ್ಯದ್ರೊಳಗೆ. ನಡಿ,
आज सांगितलं मम्मी त्यांना.
ಸ್ವಲ್ಪ ಬ್ಲಾಗರ ಚಾಲು ಮಾಡ್ಬೇಕನ್ನಲ್ರಿ, ನೆಟ್ ಹಿಂಗೆ ಪುಕಟ್ ಹೋಗ್ಬಿಡ್ತೈತಿ ದಿನ ಯಜಮಾನ್ರದ್ದು ಅಷ್ಟು.
काय? त्याला रोज सांगायला लागलो, त्यांना ऐकणार तर पैसे मागायला येऊ दे, त्याला सांगतो की आता.
काय बाबा?
ಏನು ರೀ, ಕಿರಾಣ ತೊಗೊಂಬಂದಾರ, ಅದನ್ನು ಡಬ್ಬ್ಯಾಗ ಹಾಕ್ಬೇಕಂತ ತೆಗೆದಿಟ್ಟಿನಿ. ಅಲ್ಲಿ ಹೋಗೋಣ ಸ್ವಲ್ಪ ಅಡ್ಡ ಹತ್ರ ಮೊಬೈಲ್ ತೊಗೊಂಡು ಕೂತೆ, ವಿಡಿಯೋ ಬಿಟ್ಟೆ ನೋಡ್ರಿ ನಂದು.
तर एक घे चल मागू.
ಈಗ ವ್ಲಾಗ್ ಅಪ್ಲೋಡ್ ಮಾಡಿದೆ, ಇದೆಲ್ಲ ಹಾಗೆ ಕೂತು.
द्राक्षी. कुठं होतं द्राक्ष?
ರೊಟ್ಟಿ ನೋಡ್ರಿ, ನಮ್ಮ ಪಾರಮಮ್ಮಿಗೆ ಮೊನ್ನೆ ಜೋಳದ ಹಿಟ್ಟು ಕೊಟ್ಟಿದ್ನ್ಯಾ, ಒಳ್ಳವ್ರು ಕೊಟ್ಟು ಕಳ್ಸ್ಯಾರ, ಅದನ್ನ ಮಾಡೀನಿ ರೊಟ್ಟಿ ಇವತ್ತ. ಯಾಕೋ ಸ್ವಲ್ಪ ದಮ್ಮ ಬೀಸರ್ ಕಾಣಿಸ್ತೈತಿ, ಎದ್ರ ಮ್ಯಾಗ ಹಾಕಿರೇನ ರೊಟ್ಟಿ ಈ ಥರ ಯೆಲ್ಲೋ ಕಲರ್ ಥರ ಆಗ್ಯಾವು. ಈಗ ಚಟ್ನಿ ಪಲ್ಯ ಮತ್ತು ಸೊತ್ತಿಗೆ ಹೋಳಿಟ್ಟೀನಿ ರೀ. ಈ ನನ್ನ ಮಗನಿಗೆ ರೊಟ್ಟಿ ಒಲ್ಲೆ ಅಂತ, ಚಪಾತಿನೇ ಬೇಕಂತ. ಈ ಬ್ಯಾಸ್ಗ್ಯಾಗ ಒಂದೊಂದು ದಿನ ರೊಟ್ಟಿ ಮಾಡಿದ್ರೆ ಹಿಂಗೆ ಮಾಡ್ತಾನೆ ನೋಡ್ರಿ. ಅದಕ್ಕೆ ಈ ಸದ್ಯಕ್ಕೆ ತಂಗುಳ್ ಚಪಾತಿ ರೀ, ನಿನ್ನೆ ದೌನ ಕೊಟ್ಟಿನಿ, ಹಿಂಗೆ ಚಪಾತಿ ಪಲ್ಯ ಉಣ್ಣಾತ ನೋಡ್ರಿ. ಊಟ ಮಾಡು, ಆಮೇಲೆ ಗ್ಯಾಲ್ರಿ ಕುಂತ ಹಣ್ಣು ತಿನ್ನ ಅಂತೇಳೀನಿ. ಅದ ಚಪಾತಿ ತಿನ್ನಾಕತ್ತಾನ. ನನ್ನ ಫ್ಯೂಚರ್ದಾಗ ನನ್ನ ಮಗ ಬಿಸಿದ ಬೇಕು ಅಂತ ಅನ್ನಲ್ಲ ನೋಡ್ರಿ, ಹೌದಿಲ್ರಿ?
पप्पा.
ಪಪ್ಪ ತಂಗುಳ್ ತಿಂತಾನ? ಅಯ್ಯ ನೋಡ್ರಿ, ಚಂತನ ಪಪ್ಪಂದೇ ಒಡ್ಡಿ ಹೇಳ್ತಾರ ಮಕ್ಕಳು. ಈಗ ಈಕಿಗೆ ಜೂದ್ ಮ್ಯಾ ಬಂದೈತಿ ರೊಟ್ಟಿ ತಿನ್ನಕ್ಕೆ. ಅದು ಮುರ್ಕೋ ಚಂದಾಗ ಮುರಿದಿಡು ಸೈಡಿಗೆ.
नको.
ನನ್ನ ಚಪಾತಿ ಹೆಂಗೆ ಮೆತ್ತಗಿರಲ್ಲ ಅವು.
मी खाते.
ಮುರಿದು ಇಟ್ಕೊಂಬವ್ವ, ಹಂಗೆ ಹಂಗೆ ತಿನ್ಬಾರ್ದು ಚಂದಾಗ. ಒಂದರೆ ರೊಟ್ಟಿ ಮ್ಯಾಗ ಪಲ್ಯ ಹಚ್ಕೋಬೇಕು, ಇಲ್ಲಿಕಂದ್ ಮುರಿದ್ರೆ ಇಟ್ಕೋಬೇಕು.
पप्पा, चल मग कसं खाईल?
ಹಂಗೆ ಮೊದ್ಲ ಈಗ ಗಾಳಿಗೆ ಮತ್ತಿಟ್ಟು ಬಿರುಸತ್ತಾವ, ಒಂದರ ರೊಟ್ಟಿ ಜರ ಇದಾಗ್ಯಾವ. ಬರ್ರಿ ಎಲ್ಲರೂ ಊಟ ಮಾಡೋಣ. ಅಮ್ಮ ನೋಡ್ರಿ, ಸಾಂಬಾರ್ ಅಂದ್ರೆ ಇದ್ರ ಜೊತೆಗೆ ಚಟ್ನಿ ಇರ್ತೈತಿ. ಆ್ಯಕ್ಚುಲಿ ಯಜಮಾನ್ರು ಮೊಸರು ತರ್ತಾರ ಅನ್ಕೊಂಡೆ, ಮಾವಿನ ಹಣ್ಣು ತಂದಾರ್ರಿ, ಕೇಸರ್ ಮಾವಿನ ಹಣ್ಣು ತಂದಾರ. ಮಸ್ತ್ ಟೇಸ್ಟ್ ಅದ ನೋಡ್ರಿ ಫ್ರೆಂಡ್ಸ. ಎರಡು ಹಣ್ಣು ಮಾಡಿಬಿಟ್ರೆ ಒಂದು ಜಾರ್ ಆಗುತ್ತೆ ನೋಡ್ರಿ ರಸ. ಈಗ ಊಟ ಮಾಡೋಣ ಬರ್ರಿಪ್ಪ, ಸಿಂಪಲ ಬಟ್ ರುಚಿಯಾಗಿರುವಂಥ ಊಟ. ಫ್ರೆಂಡ್ಸ್, ಸಾಯಂಕಾಲ ಆಯ್ತು ನೋಡ್ರಿ. ಸ್ವಲ್ಪ ಊಟ ಎಲ್ಲ ಮಾಡಿ ಆದ್ಮ್ಯಾಗ ಒಂಚೂರು ನಿದ್ದೆ ಮಾಡಿ ಎದ್ವಿ. ಓಸರುನು ಸೂಟಿ ಇರೋದ್ರಿಂದ ಮಕ್ಕಳು ಮಧ್ಯಾಹ್ನ ಸ್ವಲ್ಪ ಮಲ್ಕೊಂಡಿದ್ರ ಅವ್ರಿಗೂ ಒಂದು ಸ್ವಲ್ಪ ಟೈಮ್ ಹೋಗಿರ್ತೈತ್ರಿ, ಇಲ್ಲಿಗೆ ಬೇಜಾರಾಗ್ಬಿಡ್ತೈತೆ ಅವರಿಗೆ. ಸೊ ಅದಕ್ಕಂತೇಳಿ ಇವಾಗ ಮತ್ತೆ ಎದ್ದು ಕಸಗಡ್ಡೆ ಅದೆಲ್ಲ ಸ್ನೇಹ ಉಳ್ದೋಡ್ರಿ. ನಾನು ಕೂಡ ಫ್ರೆಶ್ ಆಗೀನಿ, ಒಂದು ದೇವ್ರ ಮುಂದೆ ದೀಪ ಹಚ್ಬೇಕು.
द्याओ स्वामी मला भेट द्याओ. दिगंबरा दिगंबरा श्रीपाद वल्लभ दिगंबरा. भजन करा भजन करा देवीचे भजन करा. कोल्हापूरची अंबाबाई तुळजापूरची भवानी आहे स्मरण त्याचे नित्य करोडी फुले. देवी रेणुका रखुमाई सत्पुतवनीचे मनापासनी वद करवणी त्याच्या जय जयकार. बालमंदिरी विद्यादेवी सरस्वती शारदा भजावी त्यांना पाहते विद्या मिळावी देशाचा अभिमान. बालमंदिरी विद्यादेवी सरस्वती शारदा भजावी त्यांना.
ಸೊ ಮಕ್ಕಳು ಕೂಡ ಸ್ವಲ್ಪ ಪ್ರಾರ್ಥನೆ ಮಾಡಿ ಜಸ್ಟ್ ಇವಾಗ ಎದ್ರಿ. ಅವ್ರಿಗೆ ಹಾಲು ಕಾಸಿ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿ ಇಟ್ಟೀನಿ. ಕಟಾಸ್.
ಸ್ವಲ್ಪ ಹಾಲು ಕಾಸಿ ಸಕ್ರೆ ಮಾಡಿ ಇಟ್ಟಿನಿ. ಏಯ್ ಶಂಭೋಕರ್, ಇವ ಭಾಳ ನಕ್ರ ಮಾಡ್ತಾನ್ರಿ ಇವ ನಕ್ರೆ ವಾಲೆ. ಸೊ ಬರ್ರಿ, ಇವತ್ತು ಚಾ ಸೋಸ್ಕೊತೀನಿ, ಮಕ್ಳಿಗೆ ಹಾಲು ಕೊಡ್ತೀನಿ. ಬಂದ್ ಮಾಡ್ದನ್ನ, ಅದನ್ನ ಬಂದ್ ಮಾಡೋದನ್ನ, ಡೋರ್ ಬಂದ್ ಮಾಡು. ನಡಿ ಫ್ರೆಂಡ್ಸ, ರೊಟ್ಟಿ ಇದ್ದು ರೀ ಮಧ್ಯಾಹ್ನದ್ದು ರೊಟ್ಟಿ ಮತ್ತು ಇನ್ನಾಗ ಬ್ಯಾಳೆ ಸಾರು ಮಾಡಿದ್ದೆ, ಜೊತೆಗೆ ಬಿಸಿ ಅನ್ನ ಮಾಡಿದೆ. ಊಟ ಮಾಡಿದ್ದೀವಿ ಎಲ್ಲರೂ. ಯಜಮಾನ್ರು ಇವತ್ತು ಸ್ವಲ್ಪ ಲಗುಟ್ ಬಂದ್ರಿ, 10:30ಗೆ ಬಂದರು. 11 ಗಂಟೆ 10 ನಿಮಿಷ ಎಲ್ಲರೂ ಊಟ ಮಾಡಿ ಅಷ್ಟೊತ್ತಿಗೆ ಈಗ 11 ಆಯ್ತು ನೋಡ್ರಿ ಫ್ರೆಂಡ್ಸ್, 11:10 ನಿಮಿಷ ಆಯ್ತು. ಇವಾಗ ಯಾಕೋ ಸ್ವಲ್ಪ ಲೇಟ್ ಮಾಡ್ಕೋತ ಕುಂತೀನಿ ರೀ. ನಮ್ಮ ಯಜಮಾನಪ್ಪ ಯಾಕೋ ಆರಾಮ್ಸಿರಿ ಗ್ಯಾಲ್ರಿ ನಿಂತಾರ ನೋಡ್ರಿ ಫ್ರೆಂಡ್ಸ್, ಇವತ್ತು ಆರಾಮ್ಸಿರಿ ಗ್ಯಾಲ್ರಿ ನಿಂತಾರ ನಮ್ಮ ಯಜಮಾನ್ರು. ವಾವ್, ಲಗುಟ್ ಬಂದ್ರೆ ಒಂದು 10 ನಿಮಿಷ ಈ ಥರ ನಿಂತ್ರೆ ನಮಗೂ ಎಷ್ಟು ಖುಷಿ ಆಗ್ತೈತೆ ನೋಡ್ರಿ ಫ್ರೆಂಡ್ಸ, ನಿಜ ಖುಷಿ ಆಗ್ತದೆ. ಎಲ್ಲ ಒಗ್ಗರಣೆಲ್ಲ ಒಗೆದು ಆಮೇಲೆ ನೀರು ಜನಿದ ಮ್ಯಾಗ ಜೀನ್ಸ್ ಪ್ಯಾಂಟ್ ರೀ ಅರಿಬ್ ಮಸ್ತ್ ಸ್ವಚ್ಛಿಗೆವಲ್ಲ. ಈ ಥರ ಕಷ್ಟಪಟ್ಟು ಮನೆ ತಗೊಂಡು ಸ್ವಲ್ಪ ಟೈಮ್ ಕೊಟ್ಕೊಂಡು ಆರಾಮ್ಸಿರಿ ಗ್ಯಾಲ್ರಿ ಕೂತ್ರೆ ಭಾರಿ ಖುಷಿ ಕೊಡ್ತೈತೆ ನೋಡ್ರಿ. ಹೈ, ನಾನು ಇಂಥನಂತ ನಾನು ಹಾಕೋರ್ ಮತ್ತೆ ಹೋದೆ ಒಳಗೆ ನೋಡ್ರಿ ಹೆಂಗದಾರ ನಮ್ಮ ಯಜಮಾನಪ್ಪ. ಸೊ ಫ್ರೆಂಡ್ಸ್, ಈ ವಿಡಿಯೋದಾಗ ಜಾಸ್ತಿ ಏನು ಶೇರ್ ಮಾಡ್ಕೊಳೋದಕ್ಕೆ ಆಗಿಲ್ಲ. ಅರ್ಬಿ ಅಂತೂ ಇಲ್ಲೇ ಇರ್ತಾವ್ರಿ, ಬೆಳಗ್ಗೆ ತೆಗಿತೀನಿ. ಸೊ ಈಗೇನು ಅವಶ್ಯಕತೆ ಇಲ್ಲ, ಬಿದ್ದನು ಬೀಳಲ್ಲ, ಒಂದ್ರೊಳಗೊಂದು ಹಾಕಿ ಒಣಕಿರ್ತೀನಿ. ಚೆನ್ನಾಗಂತ ಅನಿಸ್ತದಲ್ರಿ. ಆರಾಮ್ಸಿರಿ ಗಾಳಿ ಬಿಟ್ಟು ತಣ್ಣಗೆ ಫುಲ್ ಶೈನಿಂಗ್ ಆಗ್ಯಾವ ಅರಿಬಿ, ಸ್ವಚ್ಛ ಅಂದ್ರೆ ಸ್ವಚ್ಛ, ಎಕ್ದಮ್ ಕ್ಲೀನ್ ನೋಡ್ರಿ. ನಾವು ವಾಷಿಂಗ್ ಮಿಷಿನ್ದಾಗ ಹಾಕಿದ್ರು ಏನೋ ಹೊಲಸಿರ್ತಾವು. ಎಷ್ಟು ಸ್ವಚ್ಛ ಆಗ್ಯಾವು, ಎಷ್ಟು ಚೆನ್ನಾಗಿ ಕಾಣಕತ್ತಾವ. ಅದನ್ನ ಡೈರೆಕ್ಟಾಗಿ ನೋಡೋಕೆ ಹೋದ್ರೆ ಭಾಳ ಭಾಳ ಅಂದ್ರೆ ಮಸ್ತ್ ಖುಷಿ ಅನ್ಸಕತ್ತೈತಿ ನೋಡ್ರಿ. ಎಷ್ಟು ಅರಿಬಿದ್ರೂ ಬ್ಯಾಸ್ರನೇ ಅನ್ಸಂಗಿಲ್ಲ. ಇವು ನೋಡ್ರಿ ರೊಟ್ಟಿ ಬುಟ್ಟೆಗೆ ಹಾಕೋ ಇವು ಅರಿಬಿಗಳು ಕಾಟನ್ ರೀ, ಕಾಟನ್ ಟವಲ್ ಇತ್ತು, ಅದನ್ನ ಎರಡು ಮಾಡಿ ಇದ್ರೊಳಗೆ ಹಾಕ್ತೀನಂತೆ. ಡೈಲಿ ಯೂಸಿನ ಅರಿಬಿ ಇಲ್ಲಿ ಅದಾವು. ನೀವಾಂತ ನೋಡ್ರಿ ಸದ್ಯಕ್ಕೆ ಎಲ್ಲ ಇಲ್ಲಿ ಬರೇ ಈ ಥರ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಣಿಸ್ತಾವ ನೋಡ್ರಿ. ಆ ಏರಿಯಾದಾಗ ಇದ್ದಾಗ ಒಂಥರ ನಮ್ಮದು ಊರ ಕಡೆ ವಾತಾವರಣ ಅಂತ ಅನಿಸ್ತಿತ್ತು. ಓಪನ್ ಓಪನ್ ಜಾಸ್ತಿ ಆ ಥರ ಬಿಲ್ಡಿಂಗ್ ಕಡಿಮೆ, ದೊಡ್ಡ ದೊಡ್ಡ ಇದ್ದು ಬಂಗ್ಲಾ ಥರ. ಬಟ್ ಇಲ್ಲೆಲ್ಲ ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಒಂದು ಕಡ್ಡಿ ಪಟ್ನ ಎರ್ಸಂಗೆ ಎರ್ಸವೇ ಅದ ನೋಡ್ರಿ. ಸಿಟಿ ಊರಾಗ ಬರೀ ನೋಡಕ್ಕೆ ಚಂದ ದೂರ್ಲಿಂತ, ಬಟ್ ನಮ್ಮ ಥರ ಹಳ್ಳಿ ವಾತಾವರಣದಾಗ, ಹಳ್ಳಿ ಅಂದ್ರೆ ನಮ್ದು ಊರು ಹಳ್ಳಿ ಇಲ್ಲಿ ಬಿಡ್ರಿ.
ನಮ್ಮೂರು ಸಿಟಿ ಐತಿ ಫ್ರೆಂಡ್ಸ, ಬಟ್ ಒಂದು ಸ್ವಲ್ಪ ಹವಾಸಿರಿ ವಾತಾವರಣ ಇರ್ತದಲ್ಲ, ದೊಡ್ಡ ಊರು ನಮ್ಮದು ಫ್ರೆಂಡ್ಸ. ಆ ಥರದ್ದು ವಾತಾವರಣನೇ ಬೇರೆ, ಇಲ್ಲಿ ಈ ಥರ ಮನೆ ಕಟ್ಟಕ್ದಾಗ ಜೀವನ ಮಾಡೋ ವಾತಾವರಣನೇ ಬೇರೆ. ನಮ್ಮ ತುಳಸಿ ಗಿಡ ಚಿಗಕತ್ತೈತ್ರಿ, ಭಾಳ ಖುಷಿ ಅಂತ ಅನ್ಸಕತ್ತೈತಿ ನನಗಂತ್ರೂ. ಮೊದಲೆಲ್ಲ ಬ್ಯಾಳಿ ಕಾಳು ತೊಳೆದಿದ್ದು ನೀರನ್ನು ಹಾಕ್ತಿದ್ದೆ. ಸೊ ಅದು ಯಾಕೋ ಚೆನ್ನಾಗಿ ಬರಲಿಲ್ಲ. ಇವಾಗ ಒಬ್ರು ಸಿಸ್ಟರ್ ಕಮೆಂಟು ಕೂಡ ಮಾಡಿದರು, ನೀವು ಬರೀ ತಿಳಿ ಸ್ವಚ್ಛ ನೀರನ್ನೇ ಹಾಕ್ರಿ. ಮತ್ತು ಮೊನ್ನೆ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿದ್ದೇನೆ ರೀ. ಅಂದ್ರೆ ಯಾವಾಗ ನೋಡಿದ್ರು ಸ್ವಲ್ಪ ಇದಕ್ಕೇ ಹಚ್ಚುತ್ತಿದ್ದೆ ನಾನು, ಪಾಟಿಗೆ ಹಚ್ತಿದ್ದೆ. ಬಟ್ ಅವತ್ತೊಂದು ದಿನ ಇರಲಿ ಅಂತೇಳಿ ದಿನ ಏನು ಹಾಕಂಗಿಲ್ಲ ಅಂತೇಳಿ ಹಾಕ್ದೆ. ಅದು ಹೆಂಗಾಗೆ ತೋರಿಸ್ತೀನಿ ಬರ್ರಿ. ನೋಡಿರಿ, ಒಂದೇ ದಿನ ಅರಿಶಿಣ ಕುಂಕುಮ ಇದ್ರ ಎಲೆ ಮ್ಯಾಗ ಹಾಕಿದ್ದೆ, ನೀವು ಹಿಡ್ದಾಗ ನೋಡಿರ್ಬೋದು. ಅದಷ್ಟೇ ಹಿಂಗೆ ಸುಟ್ಟಂಗೆ ಹೆಂಗಾಗೈತೆ ನೋಡ್ರಿ ಫ್ರೆಂಡ್ಸ್ ಎಲೆ. ನಿಜ ಅವ್ರು ಕಮೆಂಟ್ ಮಾಡಿದ್ದು ನಿಜ, ಅದಾಗಿದ್ದು ನಿಜ ನೋಡ್ರಿ. ಸೊ ಊದಿನ ಕಡ್ಡಿ ಅದು ಹಚ್ತೀನಿ, ಊದಿನ ಕಡ್ಡಿ ಆದರೂ ಹಚ್ಬೋದಾ ಇಲ್ಲ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ವಿಡಿಯೋದಿಂದ ನಾವು ಇನ್ನೊಬ್ರಿಗೆ ಎಷ್ಟು ತಿಳಿಸ್ತೀವೋ ಬಿಡ್ತೀವೋ, ಬಟ್ ಇನ್ನೊಬ್ಬರಿಂದ ನಮಗೆ ಭಾಳ ಅಂದ್ರೆ ಭಾಳ ತಿಳ್ಕೊಳುವಂಥದ್ದು ಇರ್ತೈತೆ ನೋಡ್ರಿ ಫ್ರೆಂಡ್ಸ. ಏನಾಯ್ತು?
ಚಾರ್ಜಿಂಗ್ ಹಚ್ತಾರೆ ಕುಂದಿರ್ತಾರೆ.
ಓಕೆ, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ಥರದ ಇನ್ನೂ ನೆಕ್ಸ್ಟ್ ಬ್ಲಾಗ್ದೊಳಗೆ ಸಿಗ್ತೀನಿ. ಮೊದಲೇ ಸ್ವಲ್ಪ ಕೂದಲೇ ಏನು ಕಟಿಂಗ್ ಮಾಡಿಸ್ಕೊಂಡಿದ್ದು ನೋಡ್ರಿ ಸೈಡ್, ಅವು ಈಗ ಬೆಳ್ಯಾಕತ್ತಾವು. ಇನ್ನೊಮ್ಮೆ ಮಾಡ್ಕೊಬಾರ್ದು ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ. ಕಾಲೇಜ್ ಡೇಸ್ದೊಳಗೆಲ್ಲ ನಾವೇ ಕಿವಿ ಬಾಜುಕ ನಾವೇ ಮನ್ಯಾಗ ಕಟ್ ಮಾಡ್ಕೋತಿದ್ವಿ. ಬಟ್ ಪಾರ್ಲರ್ಗೆ ಹೋಗಿ ಉಲ್ಟಾ ಮನ್ಯಾಗ ಮಾಡ್ಕೊಂಡಿದ್ದೆ ಬೆಸ್ಟ್ ಅನ್ನಂಗೆ ಅನುಭವ ಆಗ್ಬಿಡ್ತು ನೋಡ್ರಿ ಫ್ರೆಂಡ್ಸ. ಎಲ್ಲದಕ್ಕೂ ಹೇಳ್ತಾರ, ಯಾರಾದರೂ 100% ಇರಂಗಿಲ್ಲ, ಒಂದೊಂದು ಸರಿಗೆ ಇನ್ನೊಬ್ರಕ್ಕಿಂತ ನಾವೇ ಮಾಡ್ಕೊಳೋದು ಬೆಸ್ಟ್ ಅಂತ ಅನ್ನಂಗೆ ಆಗ್ಬಿಟ್ಟಿರ್ತೈತಿ. ಇವಾಗ ಇವಾಗ ಬರಕತ್ತಾವ್ರಿ. ನಾನು ಹೇಳಿದೆ ಬೇರೆ, ಅವ್ರು ಮಾಡಿದ್ದೆ ಬೇರೆ ಆಗ್ಬಿಡ್ತು. ಸೊ ಇಷ್ಟೇ ಸಿಂಪಲ್ ನೀಟಾಗಿರುವಂಥದ್ದನ್ನೇ ಬೆಟ್ರ್ ಅಂತ ಅನಿಸ್ತೈತಿ ಒಂದೊಂದು ಸರಿಗೆ. ಬಟ್ ಆದರೂ ಒಂದೊಂದು ಸ್ವಲ್ಪ ಚೇಂಜಸ್ ಇರ್ಬೇಕಂತ ಅನಿಸ್ತೈತಿ. ಅದು ನಮಗೆ ಕಂಫರ್ಟಬಲ್ ಇದ್ರೆ ಚಲೋ, ನಮ್ಗೆ ಕಂಫರ್ಟಬಲ್ ಇಲ್ಲಾರ್ದು ಚೇಂಜಸ್ ಬೇಡ, ಅದು ನೆಸೆಸಿಟಿ ಇಲ್ಲ ಅಂತ ಅನ್ಕೋತೀನಿ. ಚೂರಾದರೂ ಎಲ್ಲಾದರೂ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿರಿ. Take care, thank you for watching, bye.